Hello everyone, welcome back to my channel. Friends, ಇವತ್ತು ಭಾನುವಾರ, ನಾನು ಇನ್ನ ಊರಲ್ಲೇ ಇದ್ದೀನಿ. ನಮ್ಮಣ್ಣ ನಮ್ಮ ಅತ್ತಿಗೆ ಬೆಳಗ್ಗೆ ಬಂದರು. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿರ್ಬೋದು, ನಮ್ಮ ಚಿಕ್ಕಮ್ಮ ಬಂದಿದ್ದಾರೆ, ಮತ್ತೆ ನನ್ನ ತಂಗಿ ಬಂದಿದ್ದಾಳೆ, ಅವ್ರ ಮಗಳು. ನಿನ್ನೆ ನನ್ನ ಹಸ್ಬೆಂಡ್ ಬಂದರು, ಇಲ್ಲೇ ಇದ್ದಾರೆ ಒಳಗಡೆ. ಅದಕ್ಕೆ ನಮ್ಮ ಆಂಟಿ ಎಲ್ಲ ಮಟನು ಚಿಕನ್ ಎಲ್ಲ ತರಿಸಿದ್ದಾರೆ. ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರೋರು ಇದ್ದಾರೆ. ನಮ್ಮ ಇನ್ನೊಬ್ರು ಚಿಕ್ಕಪ್ಪ ನನ್ನ ಮಗ ಸೊಸೆ ಬರೋರು ಇದ್ದಾರೆ. ಅವರು ಊರೊಳಗೆ ಇರೋದು, ಸ್ವಲ್ಪ ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ, ವಾಕಬಲ್ ಡಿಸ್ಟೆನ್ಸ್ ಇದೆ. ಅವ್ರ ಮಗ ಸೊಸೆ ಬರ್ತಾ ಇದ್ದಾರೆ ಊಟಕ್ಕೆ, ಅವ್ರಿಗೆ ಮಾಡ್ತಾ ಇದೀವಿ ಎಲ್ಲರೂ ಸೇರ್ಕೊಂಡು. ಮಟನ್ ಸಾರು ಆಗ್ತಿದೆ, ಚಿಕನ್ ಫ್ರೈ ಸ್ವಲ್ಪ ಆಗಬೇಕು.
ನಾನಿಲ್ಲಿ ಮಟನ್ ಸಾಂಬಾರಿಗೆ ಈರುಳ್ಳಿನ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೇ ನಾನ್ ವೆಜ್ ಸಾಂಬಾರು ಪುಡಿ ಅಂತೀವಲ್ಲ, ಅದನ್ನು ಹಾಕ್ಕೊಂಡು ಅದನ್ನು ಕೂಡ ಈರುಳ್ಳಿ ಜೊತೆಗೇ ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ಮಿಕ್ದವರೆಲ್ಲ ಚಿಕನ್ ಫ್ರೈ ಮತ್ತು ಕಬಾಬ್ಗೆ ರೆಡಿ ಮಾಡ್ಕೋತಾ ಇದ್ದಾರೆ. ನನ್ನ ಸಿಸ್ಟರ್ನ ವೀಡಿಯೋ ತೆಗಿ ಅಂತ ಬಿಟ್ಟರೆ ಅವಳು ಸರಿಗೆ ತೆಗ್ದಿಲ್ಲ, ಸ್ವಲ್ಪ ಬ್ಲರ್ ಬ್ಲರ್ ಆಗ್ತಾ ಇದೆ. ನನ್ನ ವ್ಯೂವರ್ ಒಬ್ಬರು ನಿಮ್ಮ ತಾತನ ಎಲ್ಲಿ ತೋರಿಸೇ ಇಲ್ಲ ಅಂತ ಕೇಳ್ತಿದ್ರಿ. ಇವರೇ ನಮ್ಮ ತಾತ ಸಿದ್ದೇಗೌಡರು ಅಂತ ಹೇಳಿ. ಈ ಕಡೆ ಕೊಡ್ಕೆಲಿ ನಾನ್ ವೆಜ್ ಅಡುಗೆ ಮಾಡ್ತಾಯಿದ್ದೀವಿ. ಎಲ್ಲ ಹೇಗೆ ಹರಡ್ಕೊಂಡಿದೆ ನೋಡಿ. ಮಟನ್ ಸಾಂಬಾರು ಆಗ್ತಾ ಇದೆ, ಇನ್ನೂ ಆಗಬೇಕು. ಮತ್ತು ಈ ಕಡೆ ಚಿಕನ್ ಫ್ರೈ ಆಗ್ತಾ ಇದೆ. ನನ್ನ ತಮ್ಮ ನೋಡ್ತಾ ಇದ್ದಾನೆ ಆಗಿದೆಯಾ ಇಲ್ವಾ ಅಂತ ಹೇಳಿ. ಹಳ್ಳಿಗಳಲ್ಲೆಲ್ಲ ಏನಿದ್ರು ನಾನ್ ವೆಜ್ನ ಕೊಟ್ಟಿಗೆಲೇ ಮಾಡೋದು ಅಥವಾ ಹಾಲಲ್ಲಿ ಮಾಡ್ತಾರೆ, ಅಡುಗೆ ಮನೇಲಿ ಮಾಡೋದಿಲ್ಲ. ಈ ಕಡೆ ನಮ್ಮ ಅತ್ತಿಗೆ ಸೌತೆಕಾಯಿ ಮತ್ತು ಈರುಳ್ಳಿ ನಿಂಬೆಹಣ್ಣೆಲ್ಲ ಕಟ್ ಮಾಡ್ತಾ ಇದ್ದಾರೆ.
ಇದೆಯಾ
ಇದನ್ನ ಕುಕುಂಬರ್ ಅಂತಾರೆ, ಸೌತೆಕಾಯಿ.
ಆಮೇಲೆ
ಊಟಕ್ಕೆ ನಂಚ್ಕೊಳಕ್ಕೆ ಮಟನ್ ಸಾರು ಜೊತೆಗೆ ನಾವು ಯಾವಾಗಲೂ ಹೆಚ್ಚ್ತೀವಿ.
ಮಟನ್ ಸಾರು ಒಂದೇನಾ ನಂಚ್ಕೊಳ್ಳೋದು?
ಮಟನ್ ಸಾರು ಚಿಕನ್ ಒಟ್ನಲ್ಲಿ ನಾನ್ ವೆಜ್ಜಿಗೆ ಸೂಪರ್.
ವೆಜ್ಗೆ
ವೆಜ್ಜಿಗೆಲ್ಲ ಸೌತೆಕಾಯಿ ಏನಿದ್ರು ಕಿಚಿ ಇದ್ರ ಥರ ಮಾಡ್ಬೇಕು, ಮೊಸರು ಬಜ್ಜಿ ಪಚಡಿ ಥರ ಮಾಡಿದ್ರೆ ಅವಾಗ ಸರಿ.
ಹಾಂ
ಮಟನ್ ಸಾರಿಗೆ ಸೌತೆಕಾಯಿ ಹಿಂಗೆ ಇರ್ಬೇಕು.
ಹೌದಾ?
ಬಂದವ್ರಿಗೆ ಆಮೇಲೆ ಕೊಡೋದು.
ನಮ್ಮ ತಾತ ಈ ಕಡೆ ಊಟ ಮಾಡ್ತಾ ಇದ್ದಾರೆ. ನಾನ್ ವೆಜ್ ತಿನ್ನಲ್ಲ ಅವರು, ವೆಜಿಟೇರಿಯನ್ ಆಗಿಬಿಟ್ಟಿದ್ದಾರೆ. ನಮ್ಮ ತಾತ ನಾನ್ ವೆಜ್ ತಿನ್ನೋದು ಬಿಟ್ಟು ಐವತ್ತು ವರ್ಷ ಆಯಿತು. ಅವ್ರು ಯಾವಾಗಲೂ ಒಂದು ಸತಿ ಕಾಶಿಗೆ ಹೋಗಿ ಬಂದರು, ಆವಾಗಿಂದ ಅವರು ಊಟನೇ ಮಾಡ್ತಾಯಿಲ್ಲ ನಾನ್ ವೆಜ್ಜು, ಬರೀ ವೆಜ್ಜೇ ತಿನ್ನೋದವರು. ಅವ್ರಿಗೋಸ್ಕರ ಉದ್ದಿನವಡೆ ಸ್ಪೆಷಲಾಗಿ ಮಾಡಿ ಕೊಟ್ಟಿದ್ದಾರೆ, ತಿಂತಾ ಇದ್ದಾರೆ. ಅವ್ರಿಗೆ ಎಂಬತ್ತೈದು ವರ್ಷದ ಮೇಲೆ ಆಗ್ತಾಯಿದೆ, ಇನ್ನೂ ಟಿಪ್ ಟಾಪ್ ಆಗಿದ್ದಾರೆ. ನಮ್ಮ ಅಪ್ಪಾಜಿಗಿಂತ ಯಂಗಾಗಿ ಕಾಣಿಸ್ತಾರೆ. ಬಿ ಪಿ ಶುಗರು ಏನೂ ಇಲ್ಲ, ಆದ್ರೂ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಸ್ವೀಟ್ ಏನೂ ಜಾಸ್ತಿ ತಿನ್ನೋದಿಲ್ಲ. ಈ ಕಡೆ ನನ್ನ ತಮ್ಮ ಚಿಕನ್ ಕಬಾಬ್ ಫ್ರೈ ಮಾಡ್ತಾ ಇದ್ದಾನೆ. ಇವನೇ ಫಿಕ್ಸ್ ನಮ್ಮನೇಲಿ ನಾನ್ ವೆಜ್ ಮಾಡಿದಾಗೆಲ್ಲ ಒನ್ ಅವರ್ ಆಗಲಿ ಎರಡು ಅವರ್ ಆಗಲಿ ಕಬಾಬ್ ಮಾಡಪ್ಪ ಅಂತ ಹೇಳಿ ಕೊಟ್ಟರೆ ಸಾಕು, ಖುಷಿಯಿಂದ ಮಾಡ್ತಾನೆ. ಅದಕ್ಕೋಸ್ಕರ ಇವನ್ನೇ ಕರಿತೀವಿ, ಎಣ್ಣೆ ಮುಂದೆ ನೀನೇ ಕುತ್ಕೋ ಅಂತ ಹೇಳಿ.
ನಮ್ಮ ಚಿಕ್ಕಪ್ಪವ್ರನ್ನ ಊಟಕ್ಕೆ ಇನ್ವೈಟ್ ಮಾಡಿದ್ವಲ್ಲ, ನಮ್ಮ ಚಿಕ್ಕಪ್ಪನ ಮಗ ಬಂದಿದ್ದಾನೆ, ಮತ್ತು ನಮ್ಮ ಚಿಕ್ಕಮ್ಮ ಬಂದಿದ್ದಾರೆ, ಅವ್ರ ಸೊಸೆ ಎಲ್ಲ ಬಂದು ಮಾತಾಡ್ತಾ ಇದ್ದಾರೆ. ಒಳಗಡೆ ರೂಮಲ್ಲಿ ಕೂತಿದ್ದಾರೆ. ಇವ್ರು ಮೂರು ಜನ ವೆಜ್ಜವರು. ನಮ್ಮ ಅಣ್ಣ ನಮ್ಮತ್ತಿಗೆ ತಿಂತಾರೆ ನಾನ್ ವೆಜ್ನ, ಬಟ್ ಇವತ್ತು ತಿನ್ನಲ್ವಂತೆ. ಮತ್ತು ನನ್ನ ತಂಗಿನೂ ಅಷ್ಟೇ ತಿನ್ನಲ್ವಂತೆ. ಸೊ ಮೂರು ಜನ ಆ ಕಡೆ ಕುಣ್ಸಿದ್ದೀವಿ, ಈ ಕಡೆ ಎಲ್ಲರೂ ನಾನ್ ವೆಜ್ ತಿಂತಾ ಇದ್ದೀವಿ. ಎಲ್ಲರೂ ಮಾತುಕತೆ ಆಡ್ತಾ ಎಂಜಾಯ್ ಮಾಡ್ತಾ ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ಮುದ್ದೆ ಊಟ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಸಾರು.
ಕೊಡು. ವಾ,
ಒಂದಿಂದ ಹಾಕ್ಬಿಟ್ಟಿಯ.
ಎಂಟು. ಏ ತುಂಬಾ ದಿವಸ ಆಯ್ತು ಆಡಿ, ನೀವೇ ಹೇಳ್ಬೇಕು. ವಾ, ಎಂಟೆ.
ಎಂಟು ಬಂದ್ ಬಿದ್ರೆ ಆಡಂಗಿಲ್ಲ.
ಏ, ಮೂರು ಬಿದ್ರೆ ಆಡಂಗಿಲ್ಲ, ಮೂರೆಂಟು ಬಿದ್ರೆ ಆಡಂಗಿಲ್ಲ.
ಹಾ, ಒಂದು ಎರಡೆಂಟು ಒಂದು
ಏನ್ ಎಲ್ಕೊಂಡಾಗಿದ್ರಿ ನೀವು?
ಅದೆಂಟು. ಏ ಎರಡು ಒಂದೆಂಟು ಒಂದಕ್ಕೆ ಹೋಗಿದೆ, ಇಲ್ಲಿ ಎಂಟು ಬರಲ್ಲ, ಏಳು ಬರುತ್ತೆ.
ಅಲೋ, ಎರಡೆಂಟು ಒಂದು.
ಹಾ, ಒಂದೇ ಒಂದೆಂಟು ಒಂದಕ್ಕೆ ಹೋಯ್ತು, ಇನ್ನೆರಡು ಒಂದೆಂಟು ಬಾಕಿ, ಸರಿನಾ?
ಬಾಕಿ ಇಟ್ಕೊ. ಹ್ಮ್, ಹೊಡ್ದಲ್ಲ, ಆಡು. ಎರಡೆರಡು.
ಒಂದೆಂಟು ಎರಡಾ?
ಹಾ,
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು.
ಎರಡು.
ಎರಡಾ?
ಏಯ್, ಅವೆಲ್ಲ ಆಡಂಗಿಲ್ಲ, ಆಡು.
ಹ್ಮ್
ಮತ್ತೆ ಸ್ಯಾಂಡಲ್ ಸೋಪ್ ಹಾಕಿ
ಊಟ ಆದಮೇಲೆ ಎಲ್ಲರೂ ಮಾತಾಡ್ತಾ ಇದ್ವಿ ಹಳೆ ಮನೇಲಿ ಕೂತ್ಕೊಂಡು. ಸಡನ್ನಾಗಿ ಘಟಬರ ಆಡೋಣ ಅಂತ ಹೇಳಿ ಘಟಬರ ಆಡ್ತಾ ಇದ್ದೀವಿ ಎಲ್ಲರೂ. ಚಾಕ್ ಪೀಸ್ ಇರಲಿಲ್ಲ ನೆಲದ ಮೇಲೆ ಬರೆಯೋಕ್ಕೆ, ಸೊ ಪೇಪರ್ ಮೇಲೆ ಪೆನ್ನಲ್ಲಿ ಬರೆದ್ಬಿಟ್ಟು ಆಡ್ತಾ ಇದ್ದೀವಿ. ನಾವೆಲ್ಲರೂ ಊರಲ್ಲಿ ಸೇರಿದಾಗ ಕಡ್ಡಿ ಆಟ, ಆಣೆಕಲ್ಲು ಇದೆಲ್ಲ ಆಡ್ತಿರ್ತೀವಿ. ರಜಕ್ಕೆ ಬಂದಾಗಂತೂ ಇದೆಲ್ಲ ಆಟಗಳು ನಮ್ಮ ಫೇವ್ರೇಟು. ಇವಾಗ ಮೊಬೈಲ್ ಬಂದಾಗಿಂದ ಎಲ್ಲ ಆಟಗಳನ್ನ ಬಿಟ್ಬಿಟ್ಟಿದ್ದೀವಿ. ಇವತ್ತು ಮೊಬೈಲ್ಗೆ ಸ್ವಲ್ಪ ರೆಸ್ಟ್ ಕೊಟ್ಟು ನಾವಿವಾಗ ಘಟಬರ ಆಡ್ತಾ ಇದ್ದೀವಿ. ನಾನು ಈ ಆಟದಲ್ಲಿ ಫಸ್ಟ್ ಕಾಯಿ ಒಡೆದು ಎಲ್ಲ ಕಾಯಿಗಳನ್ನ ಹಣ್ಣು ಮಾಡಿದೆ. ಒಳಗಡೆ ಹೋಗಿ ಒಂದೇ ಒಂದು ಕಾಯಿ ಉಳ್ಕೊಂಬಿಟ್ಟಿತ್ತು ಲಾಸ್ಟಲ್ಲಿ. ಎಲ್ಲರೂ ನನ್ನ ಒಂಟಿ ಕೈ ಸೊಂಟ ಮುರಿದ್ಬಿಟ್ರು. ಅವರೇ ಫಸ್ಟ್ ಬಂದರು ಎಲ್ಲರೂ, ನಾನೇ ಲಾಸ್ಟ್ ಆಗೋದೆ. ಆಗಲೇ ಸಂಜೆ ಆಗ್ತಾಯಿದೆ, ಎಲ್ಲರೂ ಹೊರಡ್ತಾ ಇದ್ದಾರೆ. ನಮ್ಮ ಅಣ್ಣ ಅದಕ್ಕೆ ಹೊರಡ್ತಾ ಇದ್ದಾರೆ ಫಸ್ಟು. ಅವ್ರು ಗಾಡೀಲಿ ಬಂದಿದ್ದರು, ಸೊ ಗಾಡೀಲಿ ಹೋಗ್ತಾ ಇದ್ದಾರೆ. ಬಾಯ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ನಮ್ಮ ಅಜ್ಜಿ ಟೀ ಕುಡ್ಕೊಂಡು ಹೋಗುವಂತೆ ಬಾ ಅಂತ ಹೇಳಿ ಕರೀತಾ ಇದ್ದಾರೆ. ಬೇಡ ಟೀ ಅಂತ ಹೇಳಿ ಹೋಗ್ತಾ ಇದ್ದಾರೆ.
ಅಣ್ಣ, ಆಟೋ ಹೋಯ್ತೈತ, ತಿರ್ಗಿಸ್ಕೊ ಬರ್ತಾನೆ.
ನಮ್ಮ ಅಣ್ಣ ಅದಕ್ಕೆ ಹೋದ್ಮೇಲೆ ನಮ್ಮ ದೊಡ್ಡ ಚಿಕ್ಕಮ್ಮ ಮತ್ತು ನನ್ನ ತಂಗಿ ಹೋಗ್ತಾ ಇದ್ದಾರೆ. ಅವರು ಬೆಂಗಳೂರಲ್ಲೇ ಇರೋದು. ಅವ್ರು ಬಸ್ಸಲ್ಲಿ ಬಂದಿದ್ದರು. ಸೊ ಆಟೋ ಏನಾದರೂ ಸಿಗುತ್ತೆ ಅಂತ ಹೇಳಿ ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದಾರೆ.
ಬಾಯ್.
ನಮ್ಮ ಅಜ್ಜಿ ಈ ಕಡೆ ಕೀರೆ ಮಡಿಗೆ ನೀರು ಹಾಕ್ತಾ ಇದ್ದಾರೆ. ನೋಡಿ ಹೇಗೆ ಹಾಕ್ತಾ ಇದ್ದಾರೆ, ಒಂದ್ರಲ್ಲಿ ಹಿಡ್ಕೊಂಡು ಹಾಕ್ತಾ ಇದ್ದಾರೆ. ಈ ಥರನೇ ಹಾಕಬೇಕಂತೆ ಫಸ್ಟ್ ಫಸ್ಟು. ಆಮೇಲೆ ಆಮೇಲೆ ನಾರ್ಮಲಾಗಿ ನೀರು ಹಾಕ್ಬೋದಂತೆ ಅದು ಬೆಳೆದಾದ್ಮೇಲೆ ಕೀರೆ ಸೊಪ್ಪು.
ಫ್ರೆಂಡ್ಸ್, ಇವಾಗ ಸ್ನಾನ ಮಾಡಿದೆ, ಎಲ್ಲರೂ ಹೊರಟೋದ್ರು. ನಾನು ಹೋಗ್ಬೇಕಿತ್ತು, ಬಟ್ ನಮ್ಮ ಆಂಟಿ ಇರು ಇರು ಅಂತ ಇರಿಸ್ಕೊಂಡ್ರು. ನಿನ್ನ ಮಗಂದು ಸ್ಕೂಲ್ ಏನೋ ಒಂದ್ ದಿವಸ ಹೋದ್ರೆ ಏನಾಗಲ್ಲ ಅಂತ ಹೇಳಿ ಇರಿಸ್ಕೊಂಡಿದ್ದಾರೆ. ನಾಳೆ ಹೋಗ್ಬೇಕು.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿ ಕೀರೆ ಗಿಡ ಹೇಗೆ ಚೆನ್ನಾಗಿ ಚಿಗುರು ಹೊಡಿತಾ ಇದೆ. ಫೋರ್ ಡೇಸ್ ಅಥವಾ ಫೈವ್ ಡೇಸ್ ಬ್ಯಾಕ್ ಅನಿಸುತ್ತೆ ಬಿತ್ತನೆ ಮಾಡಿದ್ದು ಕೀರೆ ಬೀಜದಲ್ಲಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉಟ್ಕೋತಾ ಇದೆ. ಆ ಕಡೆ ಒಂದು ಕೀರೆ ಮಡಿ ಇದೆ, ಅದು ನಮ್ಮ ತಾತವ್ರ ತಮ್ಮಂದು. ಅವ್ರು ಆಗಲೇ ತುಂಬ ದಿವಸ ಆಯಿತು ಬಿತ್ತನೆ ಮಾಡಿ. ಚೆನ್ನಾಗಿದೆ ಅದು, ಚೆನ್ನಾಗಿ ಉಟ್ಕೊಂಡಿದೆ. ಇದನ್ನ ನೋಡಿ ಎಷ್ಟು ಚೆನ್ನಾಗಿ ಹಸಿರಾಗಿ ಎಷ್ಟು ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ಉಟ್ಕೊಂಡಿದೆ ಇದು. ಆ ಕಡೆ ಚಿಕ್ಕ ಚಿಕ್ಕ ಸಾರಿ ದೊಡ್ಡ ದೊಡ್ಡ ಗಿಡಗಳಿದೆಯಲ್ಲ, ದಂಟನ ಸೊಪ್ಪು ಅಂತಾರೆ ಅದಕ್ಕೆ. ಈ ಕಡೆನೂ ಒಂದಿದೆ. ಈ ಕಡೆ ಇವಾಗ ಬಿತ್ತನೆ ಮಾಡಿದ್ದಾರೆ, ಇವಾಗ ಚಿಗುರುಡಿತಾ ಇದೆ ಅದು. ಹೊರಡೋ ಟೈಮ್ ಆಯಿತು, ಎಲ್ಲ ಪ್ಯಾಕಿಂಗ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಬಟ್ಟೆಗಳು ಎಲ್ಲ ಚೆಲ್ಲಪಲ್ಲಿ ಆಗಿದ್ವು ನನ್ನ ಮಕ್ಳದು ನಂದು ಎಲ್ಲ. ಸೊ ಎಲ್ಲನೂ ಮಡಿಸಿ ನೀಟಾಗಿ ಇಡ್ತಾ ಇದ್ದೀನಿ ಬ್ಯಾಗಲ್ಲಿ. ನಮ್ಮ ಆಂಟಿ ಅದನ್ನು ಹಾಕ್ಕೊಂಡಿದ್ಯಾ ಇದನ್ನು ಹಾಕ್ಕೊಂಡಿದ್ಯಾ ಅಂತ ಹೇಳಿ ಜ್ಞಾಪನಿಸ್ತಾ ಇದ್ದಾರೆ. ನಾನು ಹ್ಞೂ ಅಂತ ಹೇಳ್ತಾ ಇದ್ದೀನಿ. ನಮ್ಮವ್ವ ಈಗಲೇ ಹಾಕೋಗ್ತೀಯಾ, ಇನ್ನೆರಡು ದಿವಸ ಆದಮೇಲೆ ಹಬ್ಬ ಇದೆ, ಹಬ್ಬ ಮುಗಿಸ್ಕೊಂಡು ಹೋಗುವಂತೆ ಇರು ಅಂತ ಹೇಳಿ ಬಲವಂತ ಮಾಡ್ತಾಯಿದ್ರು. ಈ ಕಡೆ ನನ್ನ ತಮ್ಮ ಕೂತಿದ್ದಾನೆ, ಅವನ ಜೊತೆ ಆಟ ಆಡ್ತಾ ಇದ್ದಾಳೆ ನನ್ನ ಮಗಳು. ಹೊರಡ್ತಾ ಇದ್ದೀನಿ. ನಮ್ಮ ಆಂಟಿ ಬೇಜಾರು ಮಾಡ್ಕೊಂಡು ಕೂತಿದ್ದಾರೆ, ಹೋಗ್ತಾ ಇದ್ದೀನಿ ಅಂತ ಹೇಳಿ. ನನ್ನ ತಮ್ಮ ಡ್ರಾಪ್ ಮಾಡ್ತಾನೆ ಆ ಸ್ಯಾಟ್ಲೈಟ್ವರೆಗೂ, ಅಲ್ಲಿವರೆಗೂ ಬರ್ತಾನೆ, ಕರ್ಕೊಂಡು ಬರ್ತಾನೆ. ನನ್ನ ಮಗಳು ಜುಟ್ಟು ಹಾಕೊಂಡ್ಬಿಟ್ಟಿದ್ದಾಳೆ ಇವತ್ತು. ನಮ್ಮ ಅವ್ವನ್ನ ಊರಿಗೆ ಬಾ ಅಂತ, ಬೆಂಗ್ಳೂರಿಗೆ ಬಾ ನಮ್ಮ ಮನೆಗೆ ಅಂತ ಕರಿತಾ ಇದ್ದೀನಿ. ನಾನು ಬರೋದಿಲ್ಲ ಹೋಗು ಅಂತ ಹೇಳ್ತಾ ಇದ್ದಾರೆ.
ಊಟ ಏನ್ ತಕೋಬೇಡ ಬಿಡು, ಚೆನ್ನಾಗಿದೆ ಅಂತ.
ಬಾಯ್ ಬಾಯ್ ಕಣವ.
ಹಾ, ಬಾಯ್. ಹ್ಮ್, ಸರಿ, ಹುಷಾರಾ.
ಮನೆಗೆ ಇವಾಗ ಬಂದೆ, ಬೆಳಿಗ್ಗೆ ಹತ್ತುವರೆಗೆ ಬಿಟ್ಟಿದ್ದಕ್ಕೆ ಇವಾಗ ಒಂದು ಮುಕ್ಕಾಲ್ ಆಗ್ತಾ ಇದೆ. ಸ್ವಲ್ಪ ಬೇಗ ಬಂದೆ ಅಂತಾನೆ ಹೇಳ್ಬೋದು, ಅದು ಮೆಟ್ರೋ ಟ್ರೈನಲ್ಲಿ ಬಂದಿರೋದಕ್ಕೆ. ಅಕಸ್ಮಾತ್ ನಾನೇನಾದ್ರೂ ಬಿ ಎಂ ಟಿ ಸಿ ಬಸ್ಸಲ್ಲಿ ಬಂದ್ಬಿಟ್ಟಿದ್ರೆ ಇನ್ನು ಎರಡು ಅವರ್ ಆಗಿರೋದು. ಎರಡೆರಡು ಬಸ್ ಹಿಡ್ಕೊಂಡ್ ಬರ್ಬೇಕಾಗಿತ್ತು ನಾನು ನಮ್ಮ ಏರಿಯಾಗೆ ಬರೋದಕ್ಕೆ. ಮೂರು ಗಂಟೆ ಮೇಲೆ ಆಗ್ಬಿಟ್ಟಿರೋದು. ಸದ್ಯ ನಾನು ಮೆಟ್ರೋ ಟ್ರೈನಲ್ಲೇ ಬಂದೆ, ಬೇಗ ಬರೋಣ ಅಂತ ಹೇಳಿ. ಇವಾಗ ಬಂದು ಅಕ್ಕಿ ಹಾಕಿದ್ದೀನಿ, ಅನ್ನ ಮಾಡ್ತಾ ಇದ್ದೀನಿ. ಸಾರಿತ್ತು, ರಾತ್ರಿ ಸಾರಿತ್ತು. ನನ್ನ ಹಸ್ಬೆಂಡು ಅವ್ರಿಗೆ ಅಂತ ಸಾರು ಮಾಡಿ ಇಟ್ಕೊಂಡಿದ್ರು. ಸೊ ಸಾರಿದೆ ಸ್ವಲ್ಪ, ಸೊ ಅದಕ್ಕೆ ಅಕ್ಕಿ ಹಾಕ್ತೆ ಬಂದು.
ಅಲ್ಲಿವರೆಗೂ ಏನ್ ಮಾಡೋಣ, ಅನ್ನ ಆಗೋವರೆಗೂ ಹೊಟ್ಟೆ ಹಸಿತಾ ಇತ್ತು ಎಲ್ಲರಿಗೂ. ಸೊ ಫ್ರಿಡ್ಜ್ ಅಲ್ಲಿ ಹಲಸಿನ ಹಣ್ಣಿತ್ತು. ಆ, ಊರಿಂದ ನನ್ನ ರಿಲೇಟಿವ್ಸ್ ಯಾರೋ ಹಲಸಿನ ಹಣ್ಣು ಕೊಟ್ಟಿದ್ರು, ಅದನ್ನ ಕಟ್ ಮಾಡಿ ಬಿಡಿಸಿ ಇಟ್ಟಿದ್ದಾರೆ. ಸೊ ಅದನ್ನ ತಿಂತಾ ಇದೀವಿ ಇವಾಗ. ಈ ಹಲಸಿನ ಹಣ್ಣು ನೋಡಿ ಯಾವ ಕಲರ್ ಇದೆ, ಒಂಥರ ಕೇಸರಿ ಕಲರ್ ಇದೆ ಹಲಸಿನ ಹಣ್ಣು. ತುಂಬಾ ಸ್ವೀಟ್ ಇದೆ, ಚೆನ್ನಾಗಿದೆ ಹಲಸಿನ ಹಣ್ಣು. ಇದು ಹೆಸರೇನೋ ಚಂದ್ರಹಾಸ ಅಂತ ಏನೋ ಅಂತಾರಂತೆ, ಗೊತ್ತಿಲ್ಲ ನಂಗೆ. ಚಂದ್ರ ಅಂತ ಗೊತ್ತು, ಅದ್ರ ಮುಂದೆ ಏನ್ ಹೆಸರೇನು ಅಂತ ಗೊತ್ತಿಲ್ಲ. ಬಟ್ ತುಂಬಾ ಚೆನ್ನಾಗಿದೆ ಊರಿಂದ ಇದು ಹಲಸಿನ ಹಣ್ಣು. ಸ್ವೀಟ್ ಆಗಿ ಚೆನ್ನಾಗಿದೆ. ಕಲರ್ ಮಾತ್ರ ಕೇಸರಿ ಕಲರ್, ಎಲ್ಲ ಕಲರು ಅಲ್ಲ ಇದು, ಆ ತರ ಇದೆ. ಓಕೆ ಫ್ರೆಂಡ್ಸ್, ನಾನು ಈ ವ್ಲಾಗ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಯಾವಾಗ್ಲೂ ಹೇಳೋ ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದ್ರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye bye.